ನಾವೆಲ್ಲಿ ನೆನೆಸ್ತೇವಲ್ಲಿ ರಾಮ ಇದಾನೆ ರೀ. ನಾವು ಪ್ರತಿಯೊಂದು ಕಾರ್ಯದೊಳಗೆ ಮೊದಲೇಕ ರಾಮ ಬರ್ತಾನೆ ರೀ. ನಾವು ಕೆಲಸ ಮಾಡಿದಾಗ ರಾಮ ಅಲ್ಲಿ ಬಂದ ಬಿಟ್ಟಿರ್ತಾನೆ ರೀ. ಅಂದಾಗ ಅದು ಮುಂದುವರಿತದೆ ರೀ. ಎಲ್ಲಾರು ಸಾಧ್ಯ ಇಲ್ಲ ಸರ್. ಅವರು ನಿರ್ಮಾಣ ಆಗದಂಥ ಕೆಲಸ ಆಗಲಾರ್ದು ನಿಮ್ಗೆ 50 ವರ್ಷ ಹಳ್ಳಿ ಕೊಟ್ಟಿದ್ವಿ, ನೀವು ಮಾಡಲಿಲ್ಲ. ಬರೀ ಅವ್ರು 3 ಫೀಲ್ಡ್ನೊಳಗೆ ಇವ್ರು ಬೇಕಾದ ಮಾಡಿದ್ರಿ ಇವ್ರು ಇವಾಗ. ಮತ್ತು ಅಂದಾಗ ಅದು ಆಟೋಮೆಟಿಕ್ ಆಗಲೇ ಆಗ್ತದೆ ಸರ್. ಮುಂದೆ ಅದು ಗ್ಯಾರಂಟಿ ಆಗೋ ಶತಸಿದ್ಧ ರೀ ಅದು. ಅವ್ರಿಗೆ ಶರ್ಟ್ ಹೊಲಿಸಿದ್ರೆ ಶರ್ಟ್ನಾಗ ಕಿಸೆ ಇಲ್ಲ ರೀ. ಇನ್ನು ದುಡ್ಡು ಎಲ್ಲಿ ಇಡ್ಬೇಕು ರೀ ಅವರು? ಮತ್ತು ಭಗವಂತನ ದುಡ್ಡು ನಿಮ್ಮಂಥವ್ರ ಭಕ್ತ ಸಾರ್ವಜನಿಕರಿಗೆ ಕೊಟ್ಟಿದ್ದು ಅಲ್ಲೇ ಮೀಸಲಾಗೋದಲ್ಲ ರೀ ಅದು. ಅವ್ರ ಹತ್ರ ಕಿಸೆ ಇದ್ರೆ ಫೋನ್ ಇದ್ರೆ ಅವ್ರ ರೊಕ್ಕ ಹೋಗ್ಬೋದು. ಅವ್ರ ಹತ್ರ ಯಾವುದಿಲ್ಲ, ಎಲ್ಲ ಧರ್ಮಕ್ಕಾಗೆ ಬಡದಾಡಿ ಮಾಡೋರು. ಭೂಮಿ ತಾಯಿ ಇದ್ದಾಳೆ ರೀ, ಅವಳಲ್ಲಿ ನಾವು ಏನು ಬಿತ್ತುತ್ತೀವಿ ಅದು ಬರ್ತದೆ ರೀ. ನಾವು ಅದನ್ನು ಚೆನ್ನಾಗಿ ನಾವು ರಕ್ಷಣೆ ಮಾಡಿದ್ರೆ ನಮ್ಮನ್ನು ರಕ್ಷಣೆ ಮಾಡ್ತಾಳೆ ರೀ ಅವಳು.
ಸರ್, ಈಗ ಜನವರಿ 22ಕ್ಕೆ ರಾಮ ಜನ್ಮಭೂಮಿಯೊಳಗೆ Ram Mandir ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಹ್ಞೂ ಸರ್,
ಜನವರಿ 22ಕ್ಕೆ ಬಾಲರಾಮ ಪ್ರತಿಷ್ಠಾಪನೆ ಆಗ್ತಾ ಇದೆ ನಮ್ಮ ಪ್ರಧಾನಿ ಮೋದಿಯವರ ಕಡೆ ಕೈಗಳಿಂದ.
ಹೌದು ಸರ್, ಹೌದು ರೀ, ಹೌದು.
ಇಂಥ ಸ್ಥಿತಿ ಒಳಗಡೆ ಸರ್ ಕೆಲವೊಬ್ರು ಏನು ಮಾಡ್ಲಿಕ್ಕೆ Ram Mandir ಎದಕ್ಕೆ ಕಟ್ತೀರಿ ನೀವು, ಅದರಿಂದ ಆಗೋ ಪ್ರಯೋಜನ ಏನು, ಸ್ಕೂಲ್ ಕಟ್ಬೋದಲ್ಲ, ಕಾಲೇಜ್ ಕಟ್ಬೋದಲ್ಲ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು ಏನು ಹೇಳ್ತೀರಿ?
ನಮ್ಮ ಅಭಿಪ್ರಾಯ ಏನು ಸರ, 500 ವರ್ಷದ ಹಿಂದಿನ ಇತಿಹಾಸದೊಳಗಿದ್ದಂಥ ಅದು ಇವತ್ತು ಅದನ್ನು ನಮಗೆ ನೋಡಲಿಕ್ಕೆ ಭಾಗ್ಯ ಸಿಗ್ಲಿಕ್ಕೆ ನರೇಂದ್ರ ಮೋದಿಯವರು ಮಾಡಿದ್ರಿಂದ ಅವಕಾಶದಿಂದ ಎಲ್ಲ ರೀತಿಯಿಂದ ಒಳ್ಳೇದಾಯಿತು. ಆಮೇಲೆ ನಮ್ಮ ಹಿಂದೂ ಸಂಪ್ರದಾಯ ಉಳೀತ್ರಿ. ಆಮೇಲೆ ನಮ್ಮ ಸನಾತನ ಧರ್ಮದ ಬಗ್ಗೆ ಅವ್ರೇನು ಅಲ್ಲಗಳೆದಿದ್ರಲ್ಲ ಸರ, ಅದಷ್ಟು ಅವ್ರದ್ದು ನಿಷೇಧ ಆಯ್ತು ರೀ. ಈಗ ನಮ್ಮ ಸನಾತನ ಧರ್ಮ ಬೆಳೆದದ. ಸನಾತನ ಧರ್ಮ ಬೆಳೆದ್ರಿಂದ ಮೋದಿಯವರು ಯೋಗಿಯವರು ಇದ್ದಾಗಿಂದ ಇವತ್ತು ಅದೊಂದು ಪರಿವರ್ತನೆ ಆಗಿ ಒಂದು ಎಲ್ಲರಿಗೂ ಒಂದು ನೋಡುವಂಥ ಸ್ಥಳ ಒಂದು ಆಯ್ತು ರೀ. ಮತ್ತು 500 ವರ್ಷದ ಅವ್ರ ಇತಿಹಾಸದೊಳಗೆ ಉಳಿಯುವಂಥದನ್ನು ಮಾಡಿಟ್ಟಿದ್ದಾರೆ ರೀ. ಅವರಂಥ ದಿನ ಮುಂದೆ ಮಾಡುವಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಯೋಗಿ ಆದಿತ್ಯನಾಥ್ ಅಂತ ಸಿಗೋದಿನ್ನ ಕಡಿಮೆ ಅದ ಸರ್. ಈಗ ಅವರು ಬಂದಾರ, ಅದನ್ನು ಫಲಿತಾಂಶ ನಾವೆಲ್ಲರೂ ತೊಗೊಳ್ಳೇಕೆ ಬೇಕು. ಮುಂದೆ ಬರೋದು ಮುಂದೆ ಮುಂದೆ ರಾಷ್ಟ್ರ ಉಳಿಯೋದು ಒಂದೇ ಒಂದು ರೀ, BJP ಮಾತ್ರ ಆಗ್ತದೆ. ಇದು ಬಿಟ್ಟು ಬೇರೆ ಏನು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್. ಹಿಂದೂ ರಾಷ್ಟ್ರ ಆಗೋದು ಗ್ಯಾರಂಟಿ ಆಗಲೇಬೇಕು, ಹಿಂದೂ ರಾಷ್ಟ್ರನ ಆಗತ್ತೆ ರೀ.
ಪಕ್ಷ ಅಂತ ಅನ್ನಂಗಿಲ್ರಿ, ಹಿಂದೂ ರಾಷ್ಟ್ರ ಆಗ್ತದ.
ರಾಮಂದು ಇತಿಹಾಸ ಏನದಲ್ರಿ, ಅದು ಈಗಿಂದಲ್ರಿ, ಪುರಾತನ ಕಾಲದಿಂದ ಇದೇ ಅದು ಐತೇ ಐತ್ರಿ. ಇದು ಯಾರಿಗೆ ಗೊತ್ತಿಲ್ಲ ಅವ್ರು ಇಲ್ಲ ಅಂತಾರೆ ರೀ. ಗೊತ್ತಿರೋರ್ಗೆ ಮಾತ್ರ ಅದು ರಾಮಾಯಣ ನೋಡಿದ್ರೆ ಮಾತ್ರ ಅಷ್ಟೇ ಗೊತ್ತಾಗತ್ತೆ ರೀ. ಅವ್ರು ರಾಮಾಯಣ ನೋಡಿರಂಗಿಲ್ಲ, ಅರ್ಧ ಮರ್ಧ ನೋಡಿರ್ತಾರೆ, ಅವ್ರಿಗೇನು ಗೊತ್ತಿರೋದಿಲ್ಲ. ಆದ್ರೆ 100ಕ್ಕೆ 100 ರಾಮಾಯಣ ಅದ ಮತ್ತು ರಾಮ ಇದ್ದಾನೆ. ನಾವೆಲ್ಲಿ ನೆನೆಸ್ತೇವಲ್ಲಿ ರಾಮ ಇದ್ದಾನೆ ರೀ. ನಾವು ಪ್ರತಿಯೊಂದು ಕಾರ್ಯದೊಳಗೆ ಮೊದಲೇಕ ರಾಮ ಬರ್ತಾನೆ ರೀ. ನಾವು ಕೆಲಸ ಮಾಡಿದಾಗ ರಾಮ ಅಲ್ಲಿ ಬಂದ ಬಿಟ್ಟಿರ್ತಾನೆ ರೀ. ಅಂದಾಗ ಅದು ಮುಂದುವರಿತದೆ ರೀ. ಎಲ್ಲಾರು ಸಾಧ್ಯ ಇಲ್ಲ ಸರ್ ಅದು. ಅವ್ರ ಹತ್ರ ಹೆಂಗದ ರೀಪ್ಪ ಅಂದ್ರೆ, Ram Mandir 500 ವರ್ಷಗಟ್ಟಲೆ ಇತಿಹಾಸದೊಳಗೆ ಹಿಂದೆ ಬಿದ್ದಿತ್ತಲ್ಲ ರೀ. ಇವತ್ತು ಕಟ್ಲಿಕ್ಕತ್ತಾರ ಅಂದ್ರೆ ನಂದು 10 ರೂಪಾಯಿ ಅಲ್ಲ 20 ರೂಪಾಯಿ ಯಾಕೆ ತೊಗೊಳ್ರಿ ಅಂತಂದ್ರೆ ನಂದು ಶ್ರಮ ದಮ ಎಲ್ಲರಿಂದ ಭಗವಂತಗೆ ಮುಟ್ಲಿ. ಮತ್ತು ಯಾರ್ದು ಒಬ್ರದ ತೊಗೊಂಡು ಮುಟ್ಟಿಲ್ಲ ರೀ ಅವರು. ಪ್ರತಿಯೊಬ್ಬರ ಮನೆಯೊಳಗೆ 5 ರೂಪಾಯಿ 10 ರೂಪಾಯಿ 20 ರೂಪಾಯಿ ಯಾರು ಎಷ್ಟೋ ಕೊಟ್ಟರು ಅಷ್ಟು ತೊಗೊಂಡು ಅವರು Ram Mandir ನಿರ್ಮಾಣ ಮಾಡಿದ್ದಾರೆ ರೀ. ಯಾರ್ದು ತಮ್ಮ ರಾಜಕೀಯ ರೊಕ್ಕದಿಂದ ಯಾವುದು ಇದರೊಳಗಿಲ್ಲದ ತೊಗೊಳಿದ್ರೆ ಸ್ವತಃ ಸ್ವಯಂ ಪ್ರೇರಣೆಯಿಂದ ಪ್ರತಿಯೊಂದು ಗ್ರಾಮದೊಳಗೆ ಅಡ್ಡಾಡಿ ಅಡ್ಡಾಡಿ ವಸೂಲಿ ಮಾಡಿ ಅದನ್ನು Ram Mandir ನಿರ್ಮಾಣ ಮಾಡಿದ್ದಾರೆ ಸರ್ ಅದು.
ಈಗ ಭಾರತ ದೇಶದಲ್ಲಿ ಬಂದ ತಕ್ಷಣ ಏನು ಮಾಡ್ತೀರಿ ಭಾಳ ಜನ, ಇಲ್ಲ ನಡ್ರಿಪ್ಪ ಆಗ್ರಾದ ತಾಜ್ ಮಹಲ್ ನೋಡಕ್ಕೆ ಹೋಗೋಣ ಅಂತಿದ್ರು. ಈಗ ಜನ ಏನು ಮಾಡ್ಲಿಕತ್ತಾರ, ತಾಜ್ ಮಹಲ್ಕ್ಕಿಂತ ಮತ್ತೆ ನಾವು 5 Ram ಮಂದಿರಕ್ಕೆ ಹೋಗ್ಬರ್ರಿ ಅಂತ ಹೇಳ್ತಾರೆ. ಅಲ್ಲಿ ಹೋಗೋದ್ರಿಂದ ಒಂದು ಭಕ್ತಿ ಭಾವನೆ ಆಗುತ್ತೆ. ಆಮೇಲೆ ಅಲ್ಲಿ ಪೂರ ಯಾವ ಥರ ಟೂರಿಸಮ್ ರೆಡಿ ಮಾಡ್ತಾ ಇದಾರಪ್ಪ ಅಂದ್ರೆ 3500 ಕೋಟಿ ರೂಪಾಯಿ ದೇಣಿಗೆ ಮುಖಾಂತರ ಬಂದ ಸರ್.
ಹ್ಞೂ ಸರ್,
ಭಕ್ತಾದಿಗಳು ಕೊಟ್ಟಂತ ದೇಣಿ ಮುಖಾಂತರ ಕಟ್ತಾ ಇದಾರೆ. 1 ರೂಪಾಯಿ 2 3,500 ಕೋಟಿ ಜಾಸ್ತಿ ಜಾಸ್ತಿ ಕಟ್ತಾ ಇದಾರೆ.
ಹೌದು ಸರ್, ಜಾಸ್ತಿ ರೀ.
ಆಮೇಲೆ ಸಾಕಷ್ಟು ಒಂದು 100 ಎಕರೆ 60 ಎಕರೆ ಒಳಗೆ ಕಟ್ತಾ ಇದಾರೆ. ಅಂದ್ರೆ ಬಂದವ್ರಿಗೆಲ್ಲರಿಗೂ ಅನುಕೂಲ ಆಗಲಿ, ಬಂದವ್ರಿಗೆಲ್ಲ ದಾಸೋಹ ಆಗಲಿ, ಊಟ ಆಗಲಿ, ವಸತಿ ಆಗಲಿ ಅಂತೇಳಿ.
ಉಳ್ಕೊಳ್ಳಿಕ್ಕೆ ವಸತಿ ಆಗಲಿ
ಸೊ ಒಂದು ಟೂರಿಸಮ್ ಆಗೂ ಅದು ರೂಪುಗೊಳ್ತಾ ಇದೆ. ಯಾವುದು ಅಯೋಧ್ಯೆ Ram Mandir. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ನಮ್ಮ ಇತಿಹಾಸದೊಳಗೆ ಬರೆದಿಡುವಂಥ ಕೆಲಸವನ್ನು ಮಾಡಿದಾರೆ ರೀ. ಮತ್ತು ಇದೇನಿದು 300 ಕೋಟಿಗಟ್ಟಲೆ ಏನು ಕೂಡೋದಲ್ಲ, ಆ ದುಡ್ಡಿನಿಂದ ನಿರ್ಮಾಣ ಮಾಡಿ ಬಂದಂಥ ಭಕ್ತರಿಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ, ಆಮೇಲೆ ಪ್ರಸಾದ ವ್ಯವಸ್ಥೆ, ಆಮೇಲೆ ನೋಡಲಿಕ್ಕೆ ಪ್ರಯಾಣವಾದ ದೊಡ್ಡ ಸ್ಥಳ ಅದ ರೀ. ಏನು ಸಾಧಾರಣ ಅಲ್ಲ ರೀ ಅದು ಇವತ್ತು ಆಗಿರುವಂಥದ್ದು. ಅದು ಅತಿ ಭವ್ಯ ನಿರ್ಮಾಣ ಆಗಿ ಎಲ್ಲರಿಗೂ ಮನಸ್ಸು ಭಾಳ ಖುಷಿ ಆಗ್ಯದ ರೀ ಸರ್. ಇವತ್ತು ನಾವು ಇಲ್ಲೇ ಇದ್ದೇವೆ ಅಂದ್ರೆ ನಮ್ಮದು ಇದ್ರ ವಿಚಾರ ಎಲ್ಲ ಅಲ್ಲೇ ಭಗವಂತನ ಹತ್ರ ಅದ ರೀ, ಶ್ರೀರಾಮನ ಹತ್ರ ಅದ. ಆದ್ರೆ ಇನ್ನಿಲ್ಲ, ಮುಂದೇನಾದರೂ ಒಮ್ಮೆ ಒಂದು ದಿನ ಹೋಗಿ ಬರ್ತೇವೆ ನಾವು. ಈಗ ಕಾರ್ಯಕ್ರಮ ಆಗಲಿ ಅವ್ರದ್ದೆಲ್ಲ, ಮೋದಿಜಿಯವ್ರದ್ದು ಎಲ್ಲ ನೆರವೇರಲಿ ಅವ್ರದ್ದು ಅಷ್ಟು ಕಾರ್ಯಕ್ರಮ ಆದ ನಂತರ ಮುಂದೆ ನಾವು ಅಯೋಧ್ಯಕ್ಕೆ ಹೋಗಿ ಬರ್ತೇವೆ ಸರ್. ಅವರು ನಿರ್ಮಾಣ ಆಗದಂಥ ಕೆಲಸ ಆಗಲಾರ್ದು ನಿಮ್ಗೆ 50 ವರ್ಷ ಹಳ್ಳಿ ಕೊಟ್ಟಿದ್ವಿ, ನೀವು ಮಾಡಲಿಲ್ಲ. ಬರೀ ಅವ್ರು 3 ಫೀಲ್ಡ್ನೊಳಗೆ ಇವ್ರು ಬೇಕಾದ ಮಾಡಿದ್ರಿ ಇವ್ರು ಇವಾಗ. ಮತ್ತು ಅಂದಾಗ ಅದು ಆಟೋಮೆಟಿಕ್ ಆಗಲೇ ಆಗ್ತದೆ ಸರ್. ಮುಂದೆ ಅದು ಗ್ಯಾರಂಟಿ ಆಗೋ ಶತಸಿದ್ಧ ರೀ ಅದು ಅವ್ರದ್ದು.
ಸರ್, ಈಗ ಸೋಷಿಯಲ್ ಮೀಡಿಯಾ ಜಮಾನ ಬಂದ ನಂತರ ಈಗ ಸಾಕಷ್ಟು ಎಲ್ಲ ಪೂರ ಇದಾಗ್ಬಿಟ್ಟು ಪಾರದರ್ಶಕ ಆಗ್ಬಿಟ್ಟ ಸರ್. ಯಾರು ಏನೋ ಹೇಳಿದ್ರು ಇಮಿಡಿಯೇಟ್ಲಿ ಗೊತ್ತಾಗತ್ತೆ, ಯಾವ ಸರಿ ಯಾವ ತಪ್ಪು ಅಂತ ಜನ ಎಲ್ಲ ತೀರ್ಮಾನ ಮಾಡ್ಲಿಕ್ಕತ್ತಾರ. ಆಮೇಲೆ ಸನ್ಯಾಸಿಗಳು ಬ್ರಹ್ಮಚಾರಿಗಳು ಆಡಳಿತ ಕೊಡೋದ್ರಿಂದ ಇಲ್ಲ ಅವ್ರು ಯಾವ ದುಡ್ಡು ಹೊಡೆಯೋದಿಲ್ಲ ಅನ್ನೋ ವಿಶ್ವಾಸ ಏನಾದರೂ ಬಂದಿದೆ ಸರ್ ಜನಕ್ಕೆ?
ಜನರಿಗೆ ಭಾಳ ವಿಶ್ವಾಸ ಬಂದಿದೆ ಸರ್. ಅವರಂತೂ ಯಾರು ಮುಟ್ಟೋದಿಲ್ಲ ಸರ್, ಅವ್ರು 1 ರೂಪಾಯಿನೂ ತೊಗೊಳೋದಿಲ್ಲ. ಅವ್ರಿಗೇನು ಇಲ್ಲ ಇಲ್ರಿ, ಅವ್ರಿಗೆ ಶರ್ಟ್ ಹೊಲಿಸಿದ್ರೆ ಶರ್ಟ್ನಾಗ ಕಿಸೆ ಇಲ್ರಿ, ಇನ್ನು ದುಡ್ಡು ಎಲ್ಲಿ ಇಡ್ಬೇಕ್ರಿ ಅವರು?
ಆಸ್ತಿ ಮಾಡೋದಿಲ್ಲ ಅಂತ
ಮತ್ತು ಭಗವಂತನ ದುಡ್ಡು ನಿಮ್ಮಂಥವ್ರ ಭಕ್ತ ಸಾರ್ವಜನಿಕರಿಗೆ ಕೊಟ್ಟಿದ್ದು ಅಲ್ಲೇ ಮೀಸಲಾಗೋದಲ್ಲ ರೀ ಅದು. ಅವ್ರ ಹತ್ರ ಕಿಸೆ ಇದ್ರೆ ಫೋನ್ ಇದ್ರೆ ರೊಕ್ಕ ಹೋಗ್ಬೋದು, ಅವ್ರ ಹತ್ರ ಯಾವುದಿಲ್ಲ. ಎಲ್ಲ ಧರ್ಮಕ್ಕಾಗೆ ಬಡದಾಡಿ ಮಾಡೋರು.
ಸರ್.
ಪವಿತ್ರತೆ ಸಾಕ್ಷಾತ್ ಇಲ್ಲಿ ದೇವಿ ಇದಾಳ್ರಿ, ಭೂಮಿ ತಾಯಿ ಇದಾಳ್ರಿ. ಅವಳಲ್ಲಿ ನಾವು ಏನು ಬಿತ್ತತೀವಿ ಅದು ಬರ್ತದೆ ರೀ. ನಾವು ಅದನ್ನು ಚೆನ್ನಾಗಿ ನಾವು ರಕ್ಷಣೆ ಮಾಡಿದ್ರೆ ನಮ್ಮನ್ನು ರಕ್ಷಣೆ ಮಾಡ್ತಾಳ್ರಿ ಅವಳು. ಆ ಭೂಮಿ ತಾಯಿ ಏನದಾಳಲ್ರಿ, ನಾವೇನು ಬಿತ್ತುತ್ತೀವಿ ನಾವು ಅದೇ ಉಣ್ತೀವಿ. ಇವತ್ತು ನಾವು ಮನೆ ಒಳಗೆ ಹೋಗಿ ಏನು ಕೊಡ್ತೀವಿ ಅದೇ ಮಾಡ್ತಾಳೆ ನಮ್ಮ ತಾಯಿ ಮನೆ ಒಳಗೆ ರೀ. ಹಾಗೆ ಆ ಥರ ಇದೆ. ನಾವು ಯಾವ ಭೂಮಿ ತಾಯಿಗೆ ಯಾವ ಥರ ನೋಡ್ತೀವಿ ಆ ಥರ ಎಲ್ಲ ಪರಿವರ್ತನೆ ಬರ್ತದೆ, ಬಂದೇ ಬರ್ತದೆ ಸರ್. ಜನವರಿ 22 ಮುಗಿದ ನಂತರ ಹೋಗ್ತೇವೆ ಸರ್. ಯಾಕೆ ಆರಾಮಾಗಿ ಹೋಗಿ ಒಂದು 4 ದಿವಸ ಫ್ಯಾಮ್ಲಿ ತೊಗೊಂಡೋಗಿ ಆರಾಮಾಗಿ ಸುತ್ತಾಡಿ ನಮ್ಮ ಅಯೋಧ್ಯವನ್ನು ನೋಡಿ ಬಂದು ಕಣ್ಣು ತುಂಬಿ ನೋಡಿ ಸಂತೋಷ ಪಡ್ತೇವೆ ನಾವು.
ಇನ್ನೊಂದ್ಸರಿ ಕಲಘಟಗಿ ಆದಂಥ ಇಲ್ಲಿ ಒಬ್ಬರು ಮೂರ್ತಿ ಕೆತ್ತನೆಗಾದ್ರೂ ಹೋಗಿದ್ದಾರೆ. ಸೊ ನಮ್ಮ ಕರ್ನಾಟಕದಂಥ ಮೈಸೂರಿನ ಅರುಣ್ ಯೋಗಿರಾಜ್ ಅವರು ಕೆತ್ತಿದ ಮೂರ್ತಿಯನ್ನು ಬಾಲರಾಮವನ್ನು ಆಯ್ಕೆ ಆಗಿದೆ.
ಹ್ಞೂ ರೀ.
ಅದ್ರ ಬಗ್ಗೆ ನೀವು ಹೇಳ್ತೀರಿ?
ಅದ್ರ ಬಗ್ಗೆ ಭಾಳ ಚೆನ್ನಾಗಿ ಆಗ್ಯದ ರೀ. ಆ ಮೂರ್ತಿ ರಾಮನ ಬಗ್ಗೆ ಹೇಳಲಿಕ್ಕೆ ಅನ್ನೋದು ಎಷ್ಟು ಸರಿ ಹೇಳಿದರೂ ಕಡಿಮೆನೇ ಇದೆ ಸರ್ ಅದು. ಯಾಕೆ ನಮ್ಮ ಕರ್ನಾಟಕದಿಂದ ಹೋಗಿದೆ ಅಂದ್ರೆ ನಮ್ಗೆ ಅದು ಹೆಮ್ಮೆ ಅದ ರೀ. ಕಲ್ಲು ನಮ್ಮ ಕರ್ನಾಟಕ.
ಕೆತ್ತಿದವರು ನಮ್ಮ ಕರ್ನಾಟಕದವರು, ಅದರಲ್ಲೂ ಕಲಘಟಗಿಯವರು ಹೋಗಿದ್ದಾರೆ ಅಲ್ಲಿ ಮೂರ್ತಿ ಕೆತ್ತನೆಯಲ್ಲಿ.
ಹೌದು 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 ಸರ್.
ಅವ್ರು ಕೆತ್ತಿದಂಥ ಮೂರ್ತಿನೂ ಇಡ್ತಾರಂತ್ರಿ ಇಲ್ಲಿ.
ಹೌದು ರೀ, ಹೌದು. ಹ್ಞೂ ಸರ್, ಹ್ಞೂ ಸರ್.
ಬಟ್ ಫಸ್ಟ್ ಅದನ್ನ ಪ್ರತಿಷ್ಠಾಪನೆ ಆಗೋದು ಇವರು ಮೈಸೂರು ಅವ್ರು ಕೆತ್ತಿದಂಥ ಅರುಣ ಯೋಗಿ ಕೆತ್ತಿರಂತ ಮೂರ್ತಿ.
ಮೈಸೂರು.
ಇವ್ರು ಕೆತ್ತಿದಂಥ ಮೂರ್ತಿಗಳನ್ನು ಸೈಡ್ ಇಡ್ತಾರೆ ಅಂತ ಹೇಳಿದಾರೆ ಸರ್. ಅಲ್ಲಿ ಒಂದು ಗರ್ಭಗುಡಿ ಮಾಡಿ ಇಡ್ತಾರೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಏನಂತೀರಿ?
ಓಕೆ ಸರ್, ಆಯ್ತು ಸರ್. ಅವ್ರು ಮಾಡಿದ್ದೇನೆ ಅದನ್ನೆಲ್ಲ, ಅದು ಇಡಲಿ ಇದು ಇಡಲಿ ಎಲ್ಲನೂ ಒಳ್ಳೇದದ.
ಹೆಮ್ಮೆಯ ವಿಷಯ ರೀ, ಕಲಘಟಗಿ
ಏನ
ನಮಗೊಂದು ಕಲಘಟಗಿಯವ್ರು ಅಂದ್ರೆ ಒಂದು ಹೆಮ್ಮೆ ರೀ. ಅದೊಂದು ಇಡ್ಲಿ ನಮಗೊಂದು ಚೆನ್ನಾಗಾಗತ್ತೆ ರೀ.
ಯಾಕಂದ್ರೆ ಕಲಘಟಗಿ ಅಂದ್ರೆ ತೊಟ್ಟಿಲುಗಳ ತವರೂರು ಕಲಘಟಗಿ ಅಂತ ಹೇಳ್ತಾರೆ ಸರ್.
ಹೌದು ಸರ್.
ಅದ್ರ ಜೊತೆಗೆ ಇದು ಜೋಡಣೆ ಆಗತ್ತಾ? ಈ ರಾಮ ಮಂದಿರದೊಳಗೆ ನಮ್ದು ಒಂದು ಮೂರ್ತಿ, ಕಲಾವಿದ ಕೆತ್ತಿದ ಮೂರ್ತಿ ಇದೆ.
ಹೌದು, ಆಕೈತೆ ರೀ, ಜೋಡಣೆ ಆಕೈತೆ ನಮ್ಮದು. ಇದೊಂದು ಒಂದು ಕಲಘಟಗಿ ತೊಟ್ಟಿಲ್ ಒಂದು ತವರಿನ ತೊಟ್ಟಿಲ್ ಅಂತ ಇದೆ. ಆ ರೀ ರಾಮನ ಮೂರ್ತಿ ಹೋಯ್ತಂದ್ರೆ ಇದು ಒಂದು ಪ್ರತಿಯೊಂದು ಮನೆ ಒಳಗೆ ಎಲ್ಲಾನು ಗಂಡು ಮಕ್ಳ ಜನಿಸ್ತಾರೆ ಇನ್ನು ಮುಂದೆ ಮಾತ್ರ ರೀ.
ಹಾ, ರಾಮಂತರ ಆಗತ್ತೆ ಸರ್.
ಯಾಕೆ ರಾಮನ್ ಥರಾನ ಹುಡ್ತದೆ ಇವಾಗ. ಹೌದು, ರಾಮ ರಾಜ ಆಗತ್ತಾರೆ ಸರ್. ಆಗತ್ತೆ ಆಗತ್ತೆ, 100ಕ್ಕೆ 101 ರೀ. ಮತ್ತೇನದ್ರ ಸರ್, ರಾಮ ರಾಜ ಆಗೋದು ಗ್ಯಾರಂಟಿನ ಅದ ಸರ್.
ಎಸ್.